ಓಕೆ ಕಾಕಾರ ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ.
ನಿಮ್ಮದು ಹೆಸರು ಏನ್ರಿ?
ಮಾರುತಿ ರೀ.
ಮಾರುತಿ
ಲಕ್ಷ್ಮಣ್ ದರೂರ್.
ಲಕ್ಷ್ಮಣ್ ದರೂರ್.
ಹಾಂ.
ಓಕೆ, ಇದು ಯಾವ ರೀ?
ಇದು ಅವ್ರು ಕೊಡ್ರಿ.
ಅವರ್ಖೋಡ, ತಾಲೂಕಾ ರೀ?
ಅಥಣಿ ರೀ.
ಅಥಣಿ, ಜಿಲ್ಲಾ ಬೆಳಗಾವಿ ರೀ.
ಬೆಳಗಾವಿ.
ಓಕೆ, ಇವತ್ತು ನಾವು ನಿಮ್ಮ ಪ್ಲಾಟಿಗೆ ವಿಸಿಟ್ ಕೊಟ್ಟೇವ್ರಿ ಕಾಕ.
ಹಾಂ.
ಓಕೆ, ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ಅಂತ ಒಂದು ನಮ್ಮದು ಪ್ರಾಡಕ್ಟ್ ಐತ್ರಿ ಇದು.
ಹಾಂ. ಹಾಂ.
ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ನಾವು ನಿಮ್ಮ ಇವತ್ತು ಪ್ಲಾಟಿಗೆ ವಿಸಿಟ್ ಕೊಟ್ಟಿವಿ.
ಹಾಂ.
ನಮ್ಮ ಡಾಕ್ಟರ್ ಸಾಹೇಬರ ಜೊತೆಯಿಂದ ನಾವು ನಿಮಗೆ ಪ್ಲಾಟಿಗೆ ಬಂದೇವ್ರಿ.
ಹಾಂ.
ಓಕೆ, ಈಗ ನಿಮ್ಮದು ಬೆಳೆ ಐತ್ರಿ ಇದು.
ಬೆಳೆ ಐತ್ರಿ.
ಓಕೆ, ಇವತ್ತು ಇದು ಬೆಳಿಗ್ಗೆ ಏನೈತ್ರಲ್ಲ ಕಬ್ಬು ಐತ್ರಿ.
ಹಾಂ.
ಆ ಕಬ್ಬಿಗೆ ನಾವು ನೆಕ್ಸಸ್ ರಿವಲ್ಯೂಷನ್ ಪ್ರಾಡಕ್ಟ್ ಕೊಡತ್ತೀವಿ ರೀ.
ಹಾಂ.
ಇವತ್ತು ತಾರೀಕು ಎಷ್ಟು ನೆನಪೈತೇನ್ರಿ?
ನನಗೆ ಎರಡು.
ಎರಡು.
ಹಾಂ, ಎರಡು ಐತ್ರಿ.
ಇವತ್ತು ಎರಡು ಆರು ಎರಡು ಸಾವಿರದ ಇಪ್ಪತ್ತೈದು, ಹೌದಲ್ರಿ? ಇವತ್ತಿನ ತಾರೀಕಿಗೆ ನಾವು ನಿಮಗೆ ಪ್ರಾಡಕ್ಟ್ ಕೊಡತ್ತೀವಿ ರೀ. ಆದ್ರ ಈ ಪ್ರಾಡಕ್ಟ್ ಯಾವಾಗ ನೆಲದಾಗ ಬೀಳ್ತಿತ್ರಲ್ಲ ಆ ದಿವಸದಿಂದ ತಾರೀಕು ಇಡೋದ್ರಿ.
ಹಾಂ. ಹಾಂ, ಹಾಂ.
ಅಲ್ಲಿಂದ ನಲವತ್ತೈದು ದಿವಸ ಒಳಗಾಗಿ ಯಾವ ರೀತಿ ರಿಸಲ್ಟ್ ಬರ್ತೈತೆ ನೋಡೋಣ ರೀ.
ಹಾಂ.
ಓಕೆ, ಇವತ್ತ ನಿಮ್ಮದು ಪ್ಲಾಟ್ ಎಲ್ಲ ವಿಸಿಟ್ ಏನ್ ಮಾಡತ್ತೀವಿ, ವಿಡಿಯೋ ಮಾಡತ್ತೀವ್ರಿ. ಓಕೆ, ಆ ಈಗೆಲ್ಲ ಕಬ್ಬು ಹೆಂಗ್ ಕಾಣತ್ತೈತಿ? ಬೀಳ್ಸ್ ಕಾಣಕೈತ್ರಿ, ಹೌದಲ್ರಿ?
ಹಾಂ, ಬೀಳ್ಸ್ಕೊಳಕತ್ತೀವಿ. ಹಾಂ.
ಪೂರ್ತಿ ಕಬ್ಬು ಬೀಳ್ತಿದ್ರಿ, ಮರಿ ಸಂಖ್ಯೆ ಇಲ್ಲ.
ಇಲ್ಲ ರೀ.
ಎಲ್ಲ ನೀವು ಎಷ್ಟ್ ಹಚ್ಚಿದ್ರಿ ಅಷ್ಟು ಒಂದೊಂದು ಅದಾವ್ರಿ, ಮರಿ ಸಂಖ್ಯೆ ಬಿ ಇಲ್ಲ. ಓಕೆ, ಇದ್ರ ನಂತರ ನಾವು ಯಾವ ರೀತಿ ನಿಮಗೆ ಹೇಳ್ತೀವಿ, ಗೈಡ್ಲೈನ್ಸ್ ಕೊಡ್ತೀವಿ, ಆ ರೀತಿ ಏನ್ ಮಾಡ್ರಿ ಪ್ಲಾಟ್ದಾಗ ಯೂಸ್ ಮಾಡಕ್ರೆ. ಆಮೇಲೆ ಒಂದ ಥೋಡೆ ದಿವಸ ಆದ ನಂತರ ಮತ್ತೊಂದು ವಿಡಿಯೋ ಮಾಡೋಣ.
ಹಾಂ.
ಓಕೆ, ಇಲ್ಲ ಸೈಡ್ ಒಂದು ಕಬ್ಬು ಐತ್ರಿ ಇಲ್ಲಿ ಸರ, ಸೈಡ್ ಒಂದು ಕಬ್ಬು ಐತ್ರಿ.
ಆಯ್ತು ರೀ.
ಆ ಕಬ್ಬ ಬಿ ಎಷ್ಟೈತಿ ನಾವು ನೋಡತ್ತೀವಿ. ಮತ್ತೆ ಈ ಕಬ್ಬ ಅದಕ್ಕಿಂತ ನನ್ನ ನನಗೆ ಅನ್ಸ್ಬಿಟ್ಟು ಎರಡು ಎರಡು ತಿಂಗಳ ಅದ ಮುಂಚಿತ ಬೇಕಾಯ್ತ್ರಿ, ಹೌದಲ್ರಿ?
ಹಾಂ.
ಆಮೇಲೆ ಎರಡು ಎರಡು ತಿಂಗಳ ನಂತರ ಅದು ಕಬ್ಬು ಐತ್ರಿ, ಹೌದಲ್ರಿ?
ಕಬ್ಬು ಐತ್ರಿ.
ಅದ ಈ ಕಬ್ಬ ಯಾವ ರೀತಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಅದನ್ನ ನಾವು ಮತ್ತೊಂದು ವಿಡಿಯೋದಾಗ ನೋಡೋಣ ಸರ್. ಓಕೆ ರೀ, ನಮಸ್ಕಾರ.
ಹಾಂ, ಓಕೆ. ಹಾಂ, ನಮಸ್ಕಾರ.
ನಮಸ್ಕಾರ, ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಕಡೆ ಅಂತ ಏನೈತಿ ಒಂದು ಅವ್ರ ಕೂಡ ಊರಾಗ ಏನೈತಿ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಹಿಂದ್ಗಡೆ ಏನೈತಿ ನಾವು ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಏನೈತಿ ಬಯೋಕಿಟ್ ಕೊಟ್ಟಿದೀವಿ. ಅದನ್ನ ಯೂಸ್ ಮಾಡಿ ಒಂದು ಒಳ್ಳೆ ಅದ್ಭುತ ರಿಸಲ್ಟ್ ತೆಗ್ದಾರ. ಯಾರ ರೈತರು ತೆಗ್ದಾರ ಅಂತ ಅವ್ರ ಮುಖದಿಂದ ಪರಿಚಯ ಮಾಡ್ಬೇಕು. ನಮಸ್ಕಾರ ಸರ್, ತಮ್ಮ ಹೆಸರು ಹೇಳ್ರಲ್ಲ?
ನಮಸ್ಕಾರ ರೀ. ಸುದೀಪ್ ಮಾರುತಿದವ್ರಿ.
ಸುದೀಪ್ ಮಾರುತಿ ದರೂರ.
ಹಾಂ, ಇದು ಊರು ಅವ್ರು ಕೊಡ್ರಿ.
ಆ ಇದು ಊರು ಯಾವ್ರಿದ? ಊರ ಅವ್ರ ಕೋರ. ಜಿಲ್ಲಾ ತಾಲೂಕ್ ಯಾವ ಬರ್ತೈತ್ರಿ?
ತಾಲೂಕು ಹತ್ನಿ ರೀ, ಜಿಲ್ಲಾ ಬೆಳಗಾವಿ ರೀ.
ತಾಲೂಕ್ ಅತ್ನಿ, ಜಿಲ್ಲಾ ಬೆಳಗಾವ್, ಊರ ಅವ್ರ ಕೋಡ.
ಹಾಂ, ಅವ್ರು ಕೊಡ್ರಿ.
ಓಕೆ, ನಾವ್ ಇನ್ನ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಹಿಂದ್ಗಡೆ ಅಂತ ನಮ್ ನೆಕ್ಸಸ್ ರೆವಲ್ಯೂಷನ್ ಬಯೋಕಿಟ್ ಏನೈತಿ ನಮ್ ಸರ್ ಹನುಮಂತ್ ಸರ್ ಅಂತ ನಿಮ್ಗೆ ಔಷಧ ಕೊಟ್ಟಿದ್ರಿ ಕೊಟ್ಟಿದ್ರಿ ಹಾ, ಇದನ್ನ ಎರಡ್ ಸಲ ಡ್ರಿಂಚಿಂಗ್ ಮಾಡ್ರಿ, ಎರಡ್ ಸಲ ಸ್ಪ್ರೇ ಮಾಡ್ರಿ?
ಹಾಂ, ಕೊಟ್ಟಿದ್ರಿ ಕೊಟ್ಟಿದ್ರಿ ಕೊಟ್ಟಿದ್ರಿ. ಈಗ ಒಂದ್ಸಲ ಡ್ರಿಂಚಿಂಗ್ ಆಗೈತ್ರಿ ಸರ, ಒಂದ್ಸಲ ಸ್ಪ್ರೇ ಆಗೈತ್ರಿ.
ಹಾ, ಬರೀ ಒಂದ್ಸಲ ಡ್ರಿಂಚಿಂಗ್ ಆಗಿತ್ತು, ಒಂದ್ಸಲ ಸ್ಪ್ರೇ ಆಗೈತಿ.
ಒಂದ್ಸಲ ಸ್ಪ್ರೇ ಆಗೈತ್ರಿ.
ಓಕೆ, ಮೊದ್ಲು ಇದನ್ನ ಕೊಡಕ್ಕಿಂತ ಮೊದ್ಲು ಯಾವ ರೀತಿ ಇತ್ತು ಕಬ್ಬು ನಿಮ್ದ?
ಈ ಕಬ್ಬಿದ ಅದ್ಯಾನ ಹೇಳ್ಕೊಳಂಗ ಎಲ್ಲ ಆಗೈತಿ ಬಿಡ್ರಿ ಕಬ್ಬ್ ರೀ.
ಒಟ್ಟ ಹೇಳ್ಕೊಳಂಗಿದಾಗಿತ್ತು, ಪೂರಾ ಏನೈತಿ ಹಳದಿ ಹೊಡೆದ್ಬಿಟ್ಟಿತ್ರಿ, ಹೊಡೆದಿತ್ತಿಲ್ಲ ರೀ?
ಹಾ, ಇವತ್ತ ಹಾ ಹೊಡ್ದಿತ್ರಲ್ಲ. ಹಾ ಹಾ ಹೊಡ್ದಿತ್ರಿ.
ಹಾ, ಅವಾಗ ಏನ್ ಮಾಡಿದ್ರಿ? ಮರಿ ಹೊಡಿಯೋತನ ಅಂತ ಇವ್ರಿಗೆ ಹನುಮಂತ್ ಸರ್ ಬಂದ್ ಏನೈತಿ ನಿಮ್ಗೆ ಔಷಧ ಕೊಟ್ಟಿದ್ರಿ.
ಹಾ ಹಾ ಹಾನ್ ರೀ.
ಓಕೆ, ಅದನ್ನ ಯೂಸ್ ಮಾಡೋಣ ನಿಮ್ಗೆ ಏನೇನ್ ಫರ್ಕ್ ಅನಿಸ್ತ್ರಿ?
ಈ ಕಬ್ಬ ಅಂತೂ ಕಲರ್ ಜಾಸ್ತಿ ಐತ್ರಿ, ಜಾಸ್ತಿ ಐತ್ರಿ, ಮತ್ತೆ ಹೈಟು ಆಗೈತ್ರಿ.
ಕಲರ್ ಜಾಸ್ತಿ ಹೊಡೆದ್ರಿ, ಹೈಟ್ ಗ್ರೋತ್ ಜಾಸ್ತಿ ಆಗೈತ್ರಿ,
ಮತ್ತೆ ಎಲ್ಲಕ್ಕಿಂತ ಹೆಚ್ಚು ಅಂತ್ರಿ ಮರಿ ಸಂಖ್ಯೆ ಭಾಳ ಹೊಡೆದೈತ್ರಿ.
ಮರಿ ಸಂಖ್ಯೆ ಜಾಸ್ತಿ ಹೊಡ್ಯಾತದ್ರಿ.
ಹಾ, ನಾವ್ ಈಗ ಅಲ್
ಈಗ ಎಷ್ಟ್ ಹೊಡ್ಯಾತದ್ರಿ ಇದ ಮರಿ?
ಸರ್ ಒಂದಿಗೆ ಒಂದು ಬ್ಯಾಟಿಂಗ್ ಸರ್ ನಾಲ್ಕರಿಂದ ಐದು ಆರು ಏಳು ಮರಿ.
ಹಾ. ಎಂಟ.
ಹಾಂ ರೀ.
ಹಾ, ಈಗ ಹಚ್ಚ ಎರಡು ದಿವಸ ಆದ್ರಿ ಇದು ಬರೀ?
ಒಂದ್ ಈಗ ಲಾಗನ್ ಮಾಡ್ರಿ ಸರ.
ಹಾ.
ಕಬ್ಬ ಮಾಡಿ ಸರ್, ಒಂದು ಎರಡು ತಿಂಗಳ ಸರಿ ಬಂದಿರ್ಬೇಕ್ರಿ.
ಎರಡ್ ತಿಂಗಳು ಸನಿ ಬರ್ತಾ.
ಹಾಂ ರೀ.
ಓಕೆ, ನಮಗ ಪರಿಚಯ ಎರಡು ದಿನ ಸರಿ?
ನಿಮಗೆ ನಾ ಪರಿಚಯ ಒಂದು ಇಪ್ಪತ್ತು ದಿವಸ ಇರ್ಬೇಕ್ರಲ್ಲ, ಇಪ್ಪತ್ತು ಇಪ್ಪತ್ತು ದಿವಸ.
ಹಾ, ಇಪ್ಪತ್ ಇಪ್ಪತ್ತೈದು ದಿವಸ ಅದ.
ಹ್ಞೂ ರೀ.
ಬರೀ ಇಪ್ಪತ್ತೈದು ಇಪ್ಪತ್ತೈದು ದಿವಸನಾಗ ಈ ರೀತಿ ಫರಕ್ ಆಗೈತ್ರಿ.
ಹಾಂ ರೀ.
ಹಾ, ಓಕೆ, ಇದು ರೈತರಿಗೆ ನೀವು ಏನ್ ಹೇಳ್ತೀರಿ ಔಷಧ ಬದಲ?
ಇದನ್ನ ಯೂಸ್ ಮಾಡತ್ತೆ ಎಲ್ಲರಿಗೂ ಹೇಳ್ತೀನಿ ರೀ ರೈತರಿಗೆ.
ನಿಮ್ ಅವ್ರು ಕೂಡ ಆಗ್ಲಿ, ಹತ್ತನೇ ತಾಲೂಕ್ ಕಬ್ಬ್ ಬೆಳೆಯವ್ರಿಗೆ ಏನ್ ಹೇಳ್ತೀರಿ?
ಹಾಂ ರೀ. ಅವ್ರದ್ದು ಈ ತಾಲೂಕ್ ಒಳಗೆ ಏನ ಹಳ್ಳಿ ಬರ್ತಾವ ನೋಡ್ರಿ, ಇದು ಯೂಸ್ ಮಾಡಿ ಸ್ವಲ್ಪ ಸಕ್ಸಸ್ ಆಕತ್ರಿ.
ಹಾ, ಪ್ರತಿಯೊಬ್ಬ ರೈತರು ಏನೈತಿ
ಆಯ್ತು ಮಾಡ್ರಿ ಸಕ್ಸಸ್ ಆಕತ್ರಿ, ಸಕ್ಸಸ್ ಆಕತ್ರಿ.
ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗತ್ರಿ. ನಿಮಗೆಲ್ಲ ಸಮಾಧಾನ ಐತಿ- ಅನ್ಸೈತ್ರಿ?
ಏ ಅನ್ಸೈತ್ರಿ.
ಓಕೆ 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 ರೈತರ ಏನೈತಿ ಪೂರ ಏನೈತಿ, ಇದು ಎಷ್ಟು ಎಕರೆಗೆ ಔಷಧಿ ಯೂಸ್ ಮಾಡಿದ್ರಿ ನಮ್ದ?
ಇದು ಒಂದ್ ಎಕರೆಗೆ ಯೂಸ್ ಮಾಡೀನ್ರಿ. ಒಂದ್ ಎಕರೆಗೆ ಯೂಸ್ ಮಾಡಿ.
ಒಂದ್ ಎಕರೆಗೆ ಯೂಸ್ ಮಾಡಿ ಒಂದ್ ಎಕರೆ ಎಲ್ಲ ಪೂರ ಎಲ್ಲ ಇದೆ ಸೇಮ್ ಐತ್ರಿ?
ಹಾ, ಇದು ಸೇಮ್ ಐತ್ರಿ. ಏನ್ ಒಂದಿಟ್ಟು ಫರ್ಕ್ ಆಗಿಲ್ಲ, ಎಲ್ಲ ಸೇಮ್ ಐತಿ ಕಬ್ಬರ್.
ಓಕೆ,
ಹಾ ಹಾ ಎಲ್ಲ ಸೇಮ್ ಐತ್ರಿ.
ಎಲ್ಲ ಇದು ಸೇಮ್ ಐತಿ. ಓಕೆ, ನಾವ್ ಏನಂತೀವಿ ಒಂದ್ಸಲ ಡ್ರಿಂಚಿಂಗ, ನಾವ್ ಒಂದ್ಸಲ ಸ್ಪ್ರೇ ಹೊಡೈತಿ.
ಹಾ, ಹೋಗೈತ್ರಿ ಹೋಗೈತ್ರಿ.
ನಾವೇನಂತೀವಿ ನಲ್ವತ್ತೈದು ದಿವ್ಸನಾಗ ಪೂರ ಕಬ್ಬ್ ಬರ್ಕಾಗೈತಿದ್ದು, ಬರೀ ಹದಿಮೂರು ದಿವ್ಸನಾಗ ಬರ್ಕ್ ಆಗೈತಿ ನಮ್ಮ ಔಷಧಿ ಯೂಸ್ ಮಾಡಿ ಬರೀ.
ಹಾಂ ರೀ. ಹಾಂ ಹಾಂ ರೀ. ಹಾ.